ಕ್ಷಮಿಸಿ. ಮತ್ತೆ ಏನು ಒಂದು ಈ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಏನು ಒಂದು ಆವಾಗ ಹೇಳಿದೆ, ಆ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇದ್ದೇ ಇರುತ್ತೆ ಅಂತ ಒಂದು ನಂಬಿಕೆ ನನಗಿದೆ. ಯಾಕಂದ್ರೆ ನಮ್ಮ ಭಾರತ ಮಾತೆ ಅಂತ ಹೇಳ್ತೀವಿ, ಅದಕ್ಕೆ ಆ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ನಿಮಗೆ ನಮಗೆ ಎಲ್ಲ ಅಂತ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು.
ಒಂದು ಎಲ್ಲಮ್ಮ ಸಮುದಾಯಕ್ಕೆ ಜಾಗ ಬೇಕು ಅಂದಾಗ ಸರ್ವೆ ನಂಬರ್ 15 ದೇಶಗಳಲ್ಲಿ 30 ಕೋಟಿ ಜಾಗವನ್ನ ಮಂಜೂರು ಮಾಡಲಿಕ್ಕೆ ಎಲ್ಲ ಕಾರ್ಯಕ್ರಮ ತಗೊಂಡಿದೆ. ಇದರೊಟ್ಟಿಗೆ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಸಮುದಾಯಕ್ಕೆ ಒಂದು ಜಾಗ ಬೇಕು. ಸಮುದಾಯದ ಮುಖಂಡರು ಈ ಭಾಗದಲ್ಲಿ ಈ ಜಿಲ್ಲೆ ಹೆಚ್ಚಿಗೆ ಅಂತೇಳಿ ರಾಮಚಂದ್ರನ ಆದಿಯಾಗಿ, ಬಾಬು ಆದಿಯಾಗಿ, ಸೋಮಣ್ಣ ಆದಿಯಾಗಿ, ಜಯದೇವ ಆದಿಯಾಗಿ ಎಲ್ಲ ಮುಖಂಡರು ಮನವಿ ಮಾಡಿ ಇವತ್ತು ಹೊಳಲಿ ಗ್ರಾಮದ ಸರ್ವೆ ನಂಬರ್ 103ರಲ್ಲಿ 10 ಎಕರೆ ಜಮೀನು ಮಂಜೂರು ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನು ತಗೊಂಡಿದ್ದೇವೆ. ಈ ಎರಡೂ ಕಾರ್ಯಕ್ರಮಗಳು, ಒಂದು ಬಂಗಾರಪೇಟೆ ಜಾಗ ಕೊಡ್ತಕ್ಕಂಥದ್ದು, ಎರಡನೇದು ಕೋಲಾರ ಜಾಗ ಕೊಡ್ತಕ್ಕಂಥದ್ದು, ಎರಡನ್ನೂ ಕೂಡ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ ಇವತ್ತು ಭಾಷಣ ಮಾಡೋ ವೇದಿಕೆ ಅಲ್ಲ ಇದು, ಭಾಷಣ ಮಾಡೋದು ಬೇಡ. ಆ ದೇವಿ ಎಲ್ಲ.
ನಾವೆಲ್ಲ ಕೂಡ ಪಕ್ಷ ಭೇದಗಳನ್ನು ಎಲ್ಲವನ್ನೂ ಮರೆತು ನಾವೆಲ್ಲ ಒಗ್ಗಟ್ಟಾಗಿ ತಾಯಿಯ ಒಂದು ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಆ ತಾಯಿ ರೇಣುಕಾ ಯಲ್ಲಮ್ಮ ತಾಯಿ ತಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯವನ್ನು ಕೊಳ್ಳಿ, ಶಕ್ತಿಯನ್ನು ಕೊಳ್ಳಿ, ಸುಖವನ್ನು ಕೊಳ್ಳಿ, ಆಯುರ ಆರೋಗ್ಯ ಐಶ್ವರ್ಯಗಳನ್ನ ಕೊಟ್ಟು ಓದ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಬುದ್ಧಿಗಳನ್ನ ಕೊಟ್ಟು ಎಲ್ಲರನ್ನೂ ಕೂಡ ತಾಲೂಕಲ್ಲಿರ್ತಕ್ಕಂಥ ಸಮಸ್ತ ನಾಗರಿಕರನ್ನು ಎಲ್ಲರನ್ನೂ ಕೂಡ ಸಂತೋಷವಾಗಿ ಇಟ್ಟು ಒಳ್ಳೆಯ.
ಮುಖಂಡರು ಒಟ್ಟಿಗೆ ಸೇರಿ ಇವತ್ತು ಕಾರ್ಯಕ್ರಮ ಮಾಡಬೇಕಂತ, 14ನೇ ತಾರೀಕು ಮಾಡಬೇಕಂತಕ್ಕಂಥ ತೀರ್ಮಾನ ತಗೊಂಡು ಈ ಕಾರ್ಯಕ್ರಮದ ಮುಖಂಡರು ಬಂಗಾರಪೇಟೆ ತಾಲೂಕಿನ ಶಾಸಕರಾಗತಕ್ಕಂಥ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವರೇ, ಮತ್ತೊಬ್ಬ ಈಗ ತಾನೇ ಅರ್ಜೆಂಟು ಹೊರಗಡೆ ಹೋಗ್ಬೇಕಂತ ಮಾತನಾಡಿ ನಮ್ಮ ಜಿಲ್ಲೆ ಸಂಸದರಾಗತಕ್ಕಂಥ ಸನ್ಮಾನ್ಯ ಮಲ್ಲೇಶ್ ಬಾಬು ಅವರೇ, ಮತ್ತೊಬ್ಬ ಮಾಜಿ ಸಂಸದರಾಗತಕ್ಕಂಥ ಸನ್ಮಾನ್ಯ ಮುನ್ಸ್ವಾಮಿ ಅವರೇ, ಮತ್ತೊಬ್ಬ.
ಯಾಕಂದ್ರೆ ಕೇಳಿ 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 ಸಾಕಾಗ್ಬಿಟ್ಟಿರ್ತೈತೆ ನಿಮ್ಗೆ. ಇವತ್ತು ಉತ್ಸವ ವಿಜೃಂಭಣೆಯಾಗಿ ಮಾಡಬೇಕು. ಬಿಸಿಲಲ್ಲಿ ನೀವೆಲ್ಲ ನಿಂತಿದ್ದೀರಿ. ಅದಕ್ಕೋಸ್ಕರ YellammaDevi ವೆಂಕಟಣ್ಣವ್ರು ಹೇಳ್ದಂಗೆ ನಮ್ಗೆಲ್ಲರಿಗೂ ದೇವಿ, ನಮ್ಗೆಲ್ಲರಿಗೂ ತಾಯಿ.
ನಾವೆಲ್ಲ ಸೇರಿ ಈ ಬಂಗಾರಪೇಟೆಯಲ್ಲಿ ಏನು ಶಾಸ್ತ್ರ ಹೇಳ್ತಾ ಇದ್ರು, ಅಲ್ಲಿ 30 ಗುಂಟೆ ಜಾಗ ನಾವು ಮಂಜೂರು ಮಾಡಿಸಿದ್ರಿ ಅಂತ ಹೇಳಿ, ಜಾಗ ಮಂಜೂರು ಮಾಡಿಸಿದ್ದೆ ಆದ್ರೆ ನಾವೆಲ್ಲ ಸೇರಿ ಸವದತ್ತಿ ಎಲ್ಲಮ್ಮನ ದೇವಸ್ಥಾನ ಯಾವ ತರ ಕಟ್ಟಿದ್ದಾರೆ ಅದೇ ತರ ನಾವೆಲ್ಲರೂ ಸೇರಿ ತನು ಮನ ಧನ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟು ಒಳ್ಳೆ ದೇವಸ್ಥಾನ ಕಟ್ಟೋದಕ್ಕೆ ಮತ್ತೆ ಸಮುದಾಯ ಭವನ ಕಟ್ಟೋದಕ್ಕೆ ನಾವೆಲ್ಲರೂ ಜೊತೆಲಿರ್ತೀವಿ. ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಈ ಬಂಗಾರಪೇಟೆ, ಈ ಕೋಲಾರ, ಈ ಕರ್ನಾಟಕ.
ಬಂಗಾರಪೇಟೆ ತಾಲೂಕಲ್ಲಿ ರೇಣುಕಾ ಯಲ್ಲಮ್ಮನ ಬಳಗದ ವತಿಯಿಂದ ತುಂಬಾ ವಿಜೃಂಭಣೆಯಾದಂತಹ ಒಂದು ಪಲ್ಲಕ್ಕಿಗಳ ಉತ್ಸವವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಜಿಲ್ಲೆಯ ಗಣ್ಯರು ಕೂಡ ಭಾಗವಹಿಸಿ ಶುಭವನ್ನು ಹಾರೈಸ್ತಾ ಇದ್ದಾರೆ. ದಯವಿಟ್ಟು ಬೆಂಗಳೂರು ಪಲ್ಲಕ್ಕಿ ಹೋಗ್ಬೇಕು ಮುಂದೆ. ದಯವಿಟ್ಟು.